ನಮಸ್ಕಾರ ಆಕ್ಚುಲಿ ಕಾರ್ತಿಕ್ ಅವರು ನಮ್ಮ ನನಗೆ ಈ ಪ್ರೆಸ್ ಮೀಟ್ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಐ ಹ್ಯಾಡ್ ಟು ಟೇಕ್ ಅ ಫ್ಲೈಟ್ ಅಂಡ್ ಕಮ್ ಬ್ಯಾಕ್ ಯಾಕಂದರೆ ಈ ಪ್ರಾಜೆಕ್ಟ್ ಸಾರಿ ಸೌಂಡ್ ಇಲ್ಲ ಏನು ಸೌಂಡ್ ಹಾ ಟೇಕ್ ಅ ಫ್ಲೈಟ್ ಅದೇ ಕೆನ್ ಯು ಹಿಯರ್ ಕೇಳಿಸ್ತಾ ಇದ್ದ ಇವಾಗ ಸೊ ಕಾರ್ತಿಕ್ ಅವರು ನನಗೆ ಈ ಸಿನಿಮಾ ಬಗ್ಗೆ ಈ ಪ್ರೆಸ್ ಮೀಟ್ ಇದೆ ಅಂತ ಹೇಳಿದ ತಕ್ಷಣ ಐ ಟುಕ್ ಅ ಫ್ಲೈಟ್ ಆ್ಯಂಡ್ ಕೇಮ್ ಬ್ಯಾಕ್ ಯಾಕಂದರೆ ಐ ರೋಲಿ ಬಿಲೀವ್ ಇನ್ ದಿಸ್ ಪ್ರಾಜೆಕ್ಟ್ ಪ್ಲೀಸ್ ಸ್ಟಾಪ್ ಲಾಫಿಂಗ್ ಹೂಸ್ ಲಾಫಿಂಗ್ ಯಾಕಂದರೆ ಈ ಸಿನಿಮಾದಲ್ಲಿ ಐ ಥಿಂಕ್ ತುಂಬ ಒಳ್ಳೆ ಎಲಿಮೆಂಟ್ಸ್ ಇದೆ ಐ ಥಿಂಕ್ ಇಟ್ಸ್ ಔಟ್ ಆ್ಯಂಡ್ ಔಟ್ ಕಾಮಿಡಿ ಆ್ಯಂಡ್ ಐ ಥಿಂಕ್ ಐ ಥಿಂಕ್ ನಮ್ಮ ಜೀವನದಲ್ಲಿ ಎಸ್ಪೆಷಲಿ ಇನ್ ದಿಸ್ ಲೈಫ್ ವಿ ನೀಡ್ ಅ ಲಾಟ್ ಆಫ್ ಕಾಮಿಡಿ ಅಂದರೆ ಐ ಲವ್ ಕಾಮಿಡಿ ಕಾಂಟೆಂಟ್ ಆ್ಯಂಡ್ ಐ ಥಿಂಕ್ ಇಟ್ಸ್ ಅ ವೆರಿ ಈಸಿ ಗೋಯಿಂಗ್ ಈಜಿ ಬ್ರೀಝಿ ಫಿಲ್ಮ್ ಆ್ಯಂಡ್ ಎಲ್ಲ ಪಾತ್ರಗಳನ್ನು ತುಂಬಾ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ ನೈನ್ ಕ್ಯಾರೆಕ್ಟರ್ಸ್ ಇದೆ ಇದೆ ಈ ಸಿನಿಮಾದಲ್ಲಿ ರೈಟ್ ಫ್ರಮ್ ಧನ್ಯಾಸ್ ಕ್ಯಾರೆಕ್ಟರ್ ಟು ದಿಗನ್ಸ್ ಟು ಮೈನ್ ರವಿಶಂಕರ್ ಅವರು ಅನಿರೋಜ್ ಆಲ್ ಆಫ್ ದೆಮ್ ರಂಗಾಯಣ ರಘು ಸರ್ದು ಕ್ಯಾರೆಕ್ಟರು ಎಲ್ಲ ದೇ ಹ್ಯಾ ದೆ ಸೋ ವೆಲ್ ಎಚ್ ಅಂದರೆ ತುಂಬ க்கிது எல்லா கேரக்டர்ஸில் அண்ட் ஐ ங்க் ஐம் வெரி வெரி ஹாப்பி டூ பி யூ பார்ட் ஆஃப் திஸ் பிராஜெக்ட் அண்ட் ஆகஸ்ட் ட்வெண்ட்டி தர்ட் இனிமா விடுகட ஆகை இது சோ ஐம் வெரி ஹாப்பி அண்ட் ஹோஃப்ஃபுல் தட் நீல்ல நோடி அண்ட் ஐ ம் இட்ஸ் குனு பி அ லாஃப் ராய் அண்ட் ஐம் ப்ரிஷோர் நம்ம எல்லா சினிமா இட ஆக்து நான் அந்த சோ விஷிங் த பவுட் டீம் ஆல் தெரி பெஸ்ட் ஃப்ரம் மை சைட் ஆண்ட் ஐ ஹோப் ஆல் இஃப் யூல் என்ஜாய் இட் தேங்க்ஸ்